ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನಿಮಗೆ ಬೇಕರಿ ಸ್ಟೈಲ್ನಲ್ಲಿ ಆಲೂ ಸಮೋಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ಹಾಗೆ ಅಷ್ಟೇ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಸಿಂಪಲಾಗಿ ನಾನು ಮೆಥಡ್ ತೋರಿಸ್ತೀನಿ, ಆ ಮೆಥಡನ್ನೇ ಫಾಲೋ ಮಾಡಿ. ಇವಾಗ ಒಂದು ಎರಡು ಕಪ್ ಆಗೋಷ್ಟು ನಾನು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಎರಡು ಕಪ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ ನಾನು ಅಜ್ವೈನ್ ಅಂದರೆ ಓಮ್ ಕಾಳನ್ನ ಸ್ವಲ್ಪ ಕ್ರಷ್ ಮಾಡಿ ಹಾಕೊತಾ ಇದ್ದೀನಿ. ಅದನ್ನ ಕ್ರಷ್ ಮಾಡಿ ಹಾಕೋದ್ರಿಂದ ಚೆನ್ನಾಗಿ ಫ್ಲೇವರ್ ಇರತ್ತೆ, ಅದಕ್ಕೋಸ್ಕರ. ಹಾಗೆ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡಿದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆ ಕೂಡ ಹಾಕೋಬೋದು ಕಾಯಿಸ್ಬಿಟ್ಟು. ಸೊ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಹಿಟ್ಟು. ತುಂಬ ಸಾಫ್ಟು ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಮೀಡಿಯಮ್ ಆಗಿ ಕಲಿಸ್ಕೋಬೇಕು. ನೋಡಿ, ನಾನು ಸ್ವ ಸ್ವಲ್ಪನೇ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈ ಹದಕ್ಕೆ ಇರಬೇಕು ಹಿಟ್ಟು. ನೋಡಿ, ಗಟ್ಟಿನೂ ಇದೆ, ಸ್ವಲ್ಪ ಸಾಫ್ಟು ಇದೆ. ಇದನ್ನ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ನಾನಿಲ್ಲಿ ಪೆಪ್ಪರ್ ಪೌಡ್ರು, ಅರಿಶಿನ ಪುಡಿ, ಹಾಗೆ ಅದ್ರ ಜೊತೆಗೆ ಕೊತ್ತಂಬರಿ, ಜೀರಿಗೆ, ಹಾಗೆ ಕ್ರಷ್ ಮಾಡಿರೋ ಶುಂಠಿ, ಹಾಗೆ ಇದು ಧನಿಯಾ ಕಾಳು, ಇದನ್ನು ಅಷ್ಟೇ ಕುಟ್ಟಿ ಇಟ್ಕೊಂಡಿದ್ದೀನಿ. ಒಂದ್ರಲ್ಲಿ ಎರಡು ಭಾಗ ಆದರೂ ಸಾಕಾಗತ್ತೆ. ಹಾಗೆ ಮೆಣಸಿನ್ಕಾಯಿ, ಹಾಗೆ amchur powder, ಹಾಗೆ ನೀವು amchur powder ಇಲ್ಲ ಅಂದರೆ ಲೆಮನ್ ಕೂಡ ಯೂಸ್ ಮಾಡ್ಬೋದು. ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ನಾಲ್ಕು ಆಲೂಗಡ್ಡೆನ ಬಾಯ್ಲ್ ಮಾಡಿ ಈ ಥರ ಸಿಪ್ಪೆ ತೆಗ್ದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವು ಜೀರಿಗೆ ಎತ್ತಿಟ್ಕೊಂಡಿದ್ವಲ್ವ, ಆ ಜೀರಿಗೆ ಕೂಡ ಹಾಕೊತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅಂದರೆ ಸ್ವಲ್ಪ ಹುರ್ಕೋಬೇಕು ಜೀರಿಗೆನ. ಅದಾದ್ಮೇಲೆ ನಾವು ಧನಿಯಾ ಕಾಳನ್ನ ಎತ್ತಿಟ್ಕೊಂಡಿದ್ವಲ್ವ ಕ್ರಷ್ ಮಾಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕೊಳ್ಳಿ. ನಿಮಗೆ ಎಷ್ಟು ಖಾರ ಬೇಕಾಗತ್ತೆ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದ್ರ ಜೊತೆಗೇನೆ ನಾನು ಬಟಾಣಿನೂ ಹಾಕೊತಾ ಇದ್ದೀನಿ. ಇದು ಫ್ರೋಝನ್ ಬಟಾಣಿ ಆಗಿರೋದ್ರಿಂದ ಬಾಯ್ಲ್ ಮಾಡೋ ಅವಶ್ಯಕತೆ ಇರಲ್ಲ. ನೀವು ಹಾಗೆ ಸುಲ್ದಿ ಹಾಕೋಬೇಕು ಅಂದಾಗ ಆವಾಗ ಒಂದೆರಡು ನಿಮಿಷ ಬಾಯ್ಲ್ ಮಾಡಿ ಹಾಕೊಳ್ಳಿ. ಇವಾಗ ಶುಂಠಿನೂ ಸೇರಿಸಿದ್ದೀನಿ. ಇದನ್ನು ಅಷ್ಟೇ ತುರಿದಿರೋ ಶುಂಠಿನ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಬಟಾಣಿ ಜೊತೆಗೇನೆ. ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿರ್ತೀವಲ್ವ ಆಲೂಗಡ್ಡೆನ, ಅದನ್ನ ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ ನಾಲ್ಕು ದೊಡ್ಡ ಸೈಜ್ ಆಲೂಗಡ್ಡೆನ ತಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ತಗೋಬೋದು. ಕನ್ಸಿಸ್ಟೆನ್ಸಿ ಎಷ್ಟು ನೋಡ್ಕೊಂಡು ತಗೊಳ್ಳಿ. ನಾನಿಲ್ಲಿ ನಾಲ್ಕು ತಗೊಂಡಿದ್ದೀನಿ. ಇದನ್ನ ನಾನಿವಾಗ ಈ ಮಸಾಲೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇದೆಲ್ಲ ಮಸಾಲೆ ಅದಕ್ಕೆ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಅದ್ರ ಜೊತೆಗೆ ನಾವಿಲ್ಲಿ ಮ ಸ್ಪೈಸಸ್ ಕೂಡ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಅರಿಶಿನ ಪುಡಿ, ಹಾಗೆ ಖಾರದ ಪುಡಿನೂ ಅಷ್ಟೇ ನಾನು ಲಾಸ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಖಾರದ ಪುಡಿನ ಸೇರಿಸ್ಕೋಬೋದು, ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಹಾಗೆ ಇಲ್ಲಿ pepper powder ಕೂಡ ಸೇರಿಸ್ತಾ ಇದ್ದೀನಿ, ಎಲ್ಲ ಕಾಲು ಟೀ ಸ್ಪೂನ್ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಆಮ್ಚೂರ್ ಪೌಡ್ರನ್ನ ಹಾಕೊತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಆಮ್ಚೂರ್ ಪೌಡ್ರ್ ಇಲ್ಲ ಅಂದರೆ ಚಾಟ್ ಮಸಾಲನೂ ಹಾಕೋಬೋದು, ಇಲ್ಲ ಅಂದರೆ ಲೆಮನ್ ಕೂಡ ಯೂಸ್ ಮಾಡ್ಕೋಬೋದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಇದನ್ನೆಲ್ಲ ಸ್ಪೈಸಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಒಂದು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಸಾಕು. ಈಗ ಲಾಸ್ಟಿಗೆ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಇದನ್ನು ಅಷ್ಟೇ ಖಾರದ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಸಿಮ್ಮಲ್ಲೇ ಇಟ್ಟು ಆಫ್ ಮಾಡ್ಕೋಬೇಕಾಗತ್ತೆ. ಅಲ್ಲಿಗೆ ನಾವು ಈ ಹೂರಣನ ರೆಡಿ ಮಾಡ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಒಂದ್ ಕಡೆ ಎತ್ತಿಟ್ಕೊಂಡು ಇವಾಗ ಸಮೋಸಕ್ಕೆ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಅರ್ಧ ಗಂಟೆ ಆಗಿದೆ ಈ ಹಿಟ್ಟು ನೆಂದು. ಈಗ ನೋಡಿ, ಈಗ ಈಗ ಸ್ವಲ್ಪ ಸಾಫ್ಟ್ ಆಗಿದೆ. ಯಾಕಂದ್ರೆ ನಾವು ಗಟ್ಟಿ ನೆನೆಸ್ಬೇಕು, ಅದು ಎಣ್ಣೆ ಎಲ್ಲ ಹಾಕಿರ್ತೀವಿ, ತುಪ್ಪ ಎಲ್ಲ ಹಾಕಿರ್ತೀವಲ್ವ, ಅವಾಗ ಸಾಫ್ಟ್ ಆಗ್ಬಿಡತ್ತೆ ಹಿಟ್ಟು. ತುಂಬಾನೇ ಸಾಫ್ಟ್ ಆದ್ರೂ ಚೆನ್ನಾಗ್ ಬರಲ್ಲ. ಇವಾಗ ನಾನು ಚಪಾತಿ ಹಿಟ್ಟಿಗೆ ಎಷ್ಟು ನೀವು ಹಿಟ್ಟು ತಗೊಂತೀರೋ ಅಷ್ಟನ್ನ ನಾನು ಅದನ್ನ ಎಲ್ಲ ಉಂಡೆ ಮಾಡಿ ಎತ್ತಿಡ್ಕೊತಾ ಇದ್ದೀನಿ. ಎರಡು ಕಪ್ ಮೈದಾದಲ್ಲಿ ನನಗೊಂದು ಆರು ಐದರಿಂದ ಆರು ಆಗತ್ತೆ ಚಪಾತಿ. ಬಟ್ ಒಂದು ಚಪಾತಿ ಹಿಟ್ಟು ಅದಕ್ಕೆ ಎರಡು ಸಮೋಸ ಆಗತ್ತೆ, ಅಲ್ಲಿಗೆ ಹನ್ನೆರಡು ಸಮೋಸ ಆಗತ್ತೆ. ನೀವು ಎಷ್ಟು ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು. ಇದನ್ನ ಯಾವುದೇ ರೀತಿ ಹಿಟ್ಟು ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಗಟ್ಟಿಯಾಗಿ ನಾವು ನೆನ್ಸಿರ್ತೀವಲ್ವ ಹಿಟ್ಟು, ಅದಕ್ಕಾಗಿ ಅದಾಗೆ ಚೆನ್ನಾಗಿ ಬರತ್ತೆ, ಹಾಗೆ ಲಟ್ಟಿಸ್ಕೋಬೋದು. ನಾನಿಲ್ಲಿ ಉದ್ದುದ್ದ ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಈಗ ತುಂಬಾನು ತೆಳ್ಳ ಮಾಡಬಾರ್ದು, ತುಂಬಾನು ದಪ್ಪನೂ ಲಟ್ಟಿಸ್ಕೋಬಾರ್ದು, ತುಂಬಾನು ತೆಳ್ಳಗ್ ಲಟ್ಟಿಸ್ಕೋಬಾರ್ದು. ಮೀಡಿಯಮ್ ಆಗಿ ನೀವು ಚಪಾತಿ ಹೇಗೆ ಉಚ್ಕೊಂತೀರೋ ಅದೇ ತರಾನೇ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಆದ್ರೆ ಉದ್ದುದ್ದ ಲಟ್ಟಿಸ್ಕೋಬೇಕಾಗತ್ತೆ. ಆವಾಗ ಕಟ್ ಮಾಡಿ ನಾವು ನಾವು ಸಮೋಸ ಮಾಡೋಕ್ಕೆ ಸರಿ ಹೋಗುತ್ತೆ. ನೋಡಿ, ಇಲ್ಲಿ ಅರ್ಧ ಭಾಗ ಕಟ್ ಮಾಡ್ಕೊತಾ ಇದ್ದೀನಿ. ಅರ್ಧ ಭಾಗ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಕಟ್ ಮಾಡಿರ್ತೀವಲ್ವ, ಆ ಜಾಗದಲ್ಲಿ ನಾವು ನೀರನ್ನ ಹಚ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಅದು ಮುರಿದೋಗ್ಬಿಡತ್ತೆ ಹಾಕ್ಕೋಬೇಕಾದ್ರೆ. ಅದಕ್ಕೋಸ್ಕರ ಈ ತರ ನೀರು ಹಾಕೋದ್ರಿಂದ ಚೆನ್ನಾಗಿ ಪ್ಯಾಕ್ ಮಾಡ್ಬೋದು. ನೋಡಿ, ಇವಾಗ ಅರ್ಧ ಭಾಗಕ್ಕೆ ನಾನು ಇಲ್ಲಿ ಮಡ್ಚ್ಕೊತಾ ಇದ್ದೀನಿ. ಈ ತರ ಮಡ್ಚ್ಕೊಂಡು ಅದನ್ನ ಲಾಕ್ ಮಾಡ್ಬೇಕಾಗತ್ತೆ. ಈ ತರ ತ್ರಿಕೋನ ಶೇಪಲ್ಲಿ ನಾವು ಅದನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಜಾಯಿಂಟ್ ಮಾಡಿದ್ದೀನಿ.
ಎಲ್ಲ ಈ ಥರ ವಿ ಶೇಪಲ್ಲಿ ಬರತ್ತೆ. ಈ ಥರ ಜಾಯಿನ್ ಮಾಡಿದ್ರೆ ಇವಾಗ ನಾವು ಇದ್ರೊಳಗೆ ನಾವು ಹೂರ್ಣನ ತುಂಬ್ಕೋಬೇಕಾಗತ್ತೆ. ನಾವಿಲ್ಲಿ ನೋಡಿ ಇವಾಗ ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನಿವಾಗ ಒಂದೆರಡು ಮೂರು ಸ್ಪೂನ್ ಆಗೋಷ್ಟು ಆ ಆಲೂಗಡ್ಡೆನ ನಾನು ರೆಡಿ ಮಾಡಿಟ್ಟಿದ್ನಲ್ವ ಹೂರ್ಣ, ಅದನ್ನ ಹಾಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ತುಂಬ ಜಾಸ್ತಿ ಹಾಕಿದ್ರು ನಾವು ನಿಮಗೆ ಪ್ಯಾಕ್ ಮಾಡೋಕ್ಕೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಈಗ ನೋಡಿ ಇದ್ರದ್ದು ನಾನಿಲ್ಲಿ ಮಡ್ಚಿದ್ನಲ್ವ, ಆ ಮಡ್ಚಿದ್ದು ಆಪೋಸಿಟ್ ಸೈಡಲ್ಲಿ ನಾವು ಮತ್ತೆ ಮಡ್ಚ್ಕೋಬೇಕಾಗತ್ತೆ. ಮಡ್ಚ್ಕೊಂಡು ನಾವು ಮತ್ತೆ ಅದನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಲಾಕ್ ಮಾಡೋಕ್ಕಾಗಲ್ಲ. ಈ ಥರ ಮಡ್ಚ್ಕೊಂಡು ನಾವು ರೆಡಿ ಮಾಡ್ಕೊಂಡ್ರೆ ಆವಾಗ ಪ್ಯಾಕ್ ಮಾಡೋಕ್ಕೆ ಸರಿ ಹೋಗತ್ತೆ. ನೋಡಿ ಇಲ್ಲಿ ಈ ಥರ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡು ಸುತ್ತಲೂ ನೀರು ಹಾಕೋಬೇಕಾಗತ್ತೆ. ಮತ್ತೆ ಈ ಥರ ಮಡ್ಚಕ್ಕೆ ಸರಿ ಹೋಗತ್ತೆ. ಅದಕ್ಕೋಸ್ಕರ ಸುತ್ತಲೂ ನೀರು ಹಾಕಿ ಪ್ಯಾಕ್ ಮಾಡ್ಕೊಬೇಕಾಗತ್ತೆ. ನೋಡಿ ಇವಾಗ ನಾನಿಲ್ಲಿ ಸುತ್ತಲೂ ನೀರು ಹಾಕಿ ನಾನು ಅದನ್ನ ಆಪೋಸಿಟ್ ಸೈಡಿಂದ ಅಂಟಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಪ್ಯಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆಗೆ ಬಿಟ್ಟಾಗ ಬಿಟ್ಕೊಂಡ್ಬಿಡತ್ತೆ. ಅದಕ್ಕೋಸ್ಕರ ಟೈಟಾಗಿ ಅಂದರೆ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡು ರೆಡಿ ಆಗಿಬಿಡತ್ತೆ. ತುಂಬ ನಾವು ಲೈಟಾಗಿ ಪ್ರೆಸ್ ಮಾಡಿದ್ರೆ ಅದು ಎಣ್ಣೆಗೆ ಹಾಕಿದಾಗ ಬಿಟ್ಕೊಂಡ್ಬಿಡತ್ತೆ. ಅದಕ್ಕೋಸ್ಕರ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಂಡು ಅದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ರೆಡಿ ಆಗಿದೆ. ಒಂದು ನಾಲ್ಕು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆನೂ ಅಷ್ಟೇ ತುಂಬ ಕಾಯ್ಸಕ್ಕೆ ಹೋಗ್ಬಾರ್ದು, ಸ್ವಲ್ಪ ಬಿಸಿ ಆಗಕ್ಕೆ ಬಿಡಬೇಕು ಎಣ್ಣೆ. ಜಸ್ಟ್ ಬಿಸಿ ಆದರೆ ಸಾಕು, ತುಂಬ ಕಾಯಿಸ್ಬಾರ್ದು ಎಣ್ಣೆ. ಬಿಸಿ ಆದಾಗ ನೋಡಿ ನಾನು ನಾಲ್ಕು ಸಮೋಸನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಅದನ್ನು ಕರಿಯಕ್ಕೆ ಹಾಕ್ತಾ ಇದ್ದೀನಿ. ಯಾವುದೇ ರೀತಿ ತುಂಬ ಬಬಲ್ ಬಂದಿಲ್ಲ ನೋಡಿ, ಜಾಸ್ತಿ ಎಣ್ಣೆ ಕಾಯಿಸ್ಬಾರ್ದು. ಎಲ್ಲ ಸಮೋಸಾನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸಿಮ್ಮಲ್ಲೇ ಕರಿಬೇಕಾಗತ್ತೆ. ಒಂದು ಏಳರಿಂದ ಎಂಟು ನಿಮಿಷ ತಗೊಳತ್ತೆ ಟೈಮು. ಟೈಮ್ ತಗೊಂಡ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರತ್ತೆ ರೆಸಿಪಿ ಇದು. ಟ್ರೈ ಮಾಡಿ ನೀವು. ಇದಕ್ಕೆ ಪುದೀನ ಚಟ್ನಿ ಮತ್ತು ಸ್ವೀಟ್ ಚಟ್ನಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ ಮೇಲ್ ಬಂದಿದೆ, ಅವಾಗ ಟರ್ನ್ ಮಾಡ್ಕೋಬೇಕಾಗತ್ತೆ. ಅಲ್ಲಿವರೆಗೂ ಟರ್ನ್ ಮಾಡಕ್ ಹೋಗ್ಬೇಡಿ. ಚೆನ್ನಾಗಿ ಕೆಂಪಗಾಗೋ ತನಕ ಅದನ್ನ ಕರಿಬೇಕಾಗತ್ತೆ. ನೋಡಿ ಇವಾಗ ಸಮೋಸ ಚೆನ್ನಾಗಿ ಬಂದಿದೆ, ಕಲರು ರೆಡಿ ಆಗಿದೆ. ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ. ಹೊರಗಡೆ ತಿನ್ಸೋಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ರೆಡಿ ಆಯ್ತಲ್ವಾ, ನೀವು ಟ್ರೈ ಮಾಡಿ. ಇನ್ನೂ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.